ಭಾಗ 2ಕ್ಕೆ ಸ್ವಾಗತ. ಬ್ರಿಟನ್ ಎಂಬ ಹೆಸರು ಗ್ರೇಟ್ ಬ್ರಿಟನ್, ಬ್ರಿಟಾನಿಯಾ ಅಥವಾ ಬ್ರಿಟಾನಿಯಾ ದ್ವೀಪದ ಲ್ಯಾಟಿನ್ ಹೆಸರಿನಿಂದ ಬಂದಿದೆ. ಇದು ಹಳೆಯ ಫ್ರೆಂಚ್ ಬ್ರೆಟೈಗ್ನೆ, ಇದರಿಂದ ಆಧುನಿಕ ಫ್ರೆಂಚ್ ಬ್ರೆಟಾಗ್ನೆ ಕೂಡ, ಮತ್ತು ಮಧ್ಯ ಇಂಗ್ಲಿಷ್ ಬ್ರೆಟೈನ್, ಬ್ರೆಟೈನ್ ಮೂಲಕ ಬ್ರಿಟನ್ನರ ಭೂಮಿ. ಗ್ರೇಟ್ ಬ್ರಿಟನ್ ಎಂಬ ಪದವನ್ನು ಮೊದಲು 1474 ರಲ್ಲಿ ಅಧಿಕೃತವಾಗಿ ಬಳಸಲಾಯಿತು. ಬ್ರಿಟನ್ ಮೊದಲು ಗ್ರೇಟ್ ಪದದ ಬಳಕೆಯು ಫ್ರೆಂಚ್ ಭಾಷೆಯಲ್ಲಿ ಹುಟ್ಟಿಕೊಂಡಿದೆ, ಇದು ಬ್ರಿಟನ್ ಮತ್ತು ಬ್ರಿಟಾನಿ ಎರಡಕ್ಕೂ ಬ್ರೆಟಾಗ್ನೆಯನ್ನು ಬಳಸುತ್ತದೆ. ಆದ್ದರಿಂದ ಫ್ರೆಂಚ್ ಬ್ರಿಟನ್ ಲಾ ಗ್ರಾಂಡೆ ಬ್ರೆಟಾಗ್ನೆ ಎಂದು ಕರೆಯುವ ಮೂಲಕ ಎರಡರ ನಡುವೆ ವ್ಯತ್ಯಾಸವನ್ನು ತೋರಿಸುತ್ತದೆ, ಇದು ಇಂಗ್ಲಿಷ್ಗೆ ವರ್ಗಾಯಿಸಲ್ಪಟ್ಟಿದೆ. ಟ್ರೀಟಿ ಆಫ್ ಯೂನಿಯನ್ ಮತ್ತು ನಂತರದ ಒಕ್ಕೂಟದ ಕಾಯಿದೆಗಳು ಇಂಗ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ ಅನ್ನು ಗ್ರೇಟ್ ಬ್ರಿಟನ್ ಹೆಸರಿನಿಂದ ಒಂದು ಸಾಮ್ರಾಜ್ಯಕ್ಕೆ ಯುನೈಟೆಡ್ ಎಂದು ಹೇಳುತ್ತದೆ, ಮತ್ತು ಅದರಂತೆ ಗ್ರೇಟ್ ಬ್ರಿಟನ್ ರಾಜ್ಯದ ಅಧಿಕೃತ ಹೆಸರು, ಹಾಗೆಯೇ ಪಾರ್ಲಿಮೆಂಟ್ ಆಫ್ ಗ್ರೇಟ್ ಬ್ರಿಟನ್ ನಂತಹ ಶೀರ್ಷಿಕೆಗಳಲ್ಲಿ ಬಳಸಲಾಗುತ್ತಿದೆ. ಗ್ರೇಟ್ ಬ್ರಿಟನ್ ಎಂಬ ಪದವು ಒಂದು ಶತಮಾನದವರೆಗೆ ಕೆಲವು ಅಧಿಕೃತ ಸಂದರ್ಭಗಳಲ್ಲಿ ಬಳಕೆಯಲ್ಲಿತ್ತು, ಉದಾಹರಣೆಗೆ 1625 ರಲ್ಲಿ ಕಿಂಗ್ ಆಫ್ ಗ್ರೇಟ್ ಬ್ರಿಟನ್ ಎಂದು ಚಾರ್ಲ್ಸ್ I ರ ಸಿಂಹಾಸನದ ಘೋಷಣೆಯ ಸಮಯದಲ್ಲಿ. ಸ್ಕಾಟಿಷ್ ಸಂಸತ್ತಿನ ವೆಬ್ಸೈಟ್ಗಳು, ಬಿಬಿಸಿ ಮತ್ತು ಹಿಸ್ಟಾರಿಕಲ್ ಅಸೋಸಿಯೇಷನ್ ಸೇರಿದಂತೆ ಇತರವುಗಳು ಮೇ 1707 ರಂದು ಯುನೈಟೆಡ್ ಕಿಂಗ್ಡಮ್ ಆಫ್ ಗ್ರೇಟ್ ಬ್ರಿಟನ್ ಎಂದು ರಚಿಸಲಾದ ರಾಜ್ಯವನ್ನು ಉಲ್ಲೇಖಿಸುತ್ತವೆ. ಕಾಯಿದೆಗಳು ಮತ್ತು ಒಪ್ಪಂದ ಎರಡೂ ದೇಶವನ್ನು ಒಂದು ರಾಜ್ಯ ಎಂದು ವಿವರಿಸುತ್ತವೆ, ಮತ್ತು ಯುನೈಟೆಡ್ ಕಿಂಗ್ಡಮ್ ರಾಜ್ಯವನ್ನು ಯುನೈಟೆಡ್ ಕಿಂಗ್ಡಮ್ ಎಂದು ಪರಿಗಣಿಸಲು ಕೆಲವು ಪ್ರಕಟಣೆಗಳಿಗೆ ಕಾರಣವಾಯಿತು. ಯುನೈಟೆಡ್ ಕಿಂಗ್ಡಮ್ ಎಂಬ ಪದವನ್ನು ಕೆಲವೊಮ್ಮೆ 18ನೇ ಶತಮಾನದಲ್ಲಿ ಅನೌಪಚಾರಿಕವಾಗಿ ಬಳಸಲಾಗುತ್ತಿತ್ತು. ರಾಜ್ಯವನ್ನು ವಿವರಿಸಿ. 9ನೇ ಶತಮಾನದಿಂದ ಅಸ್ತಿತ್ವದಲ್ಲಿದ್ದ ಇಂಗ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ ರಾಜ್ಯಗಳು, 16ನೇ ಶತಮಾನದಲ್ಲಿ ಇಂಗ್ಲೆಂಡ್ ವೇಲ್ಸ್ ಅನ್ನು ಸಂಯೋಜಿಸುವುದರೊಂದಿಗೆ, 1707 ರವರೆಗೆ ಪ್ರತ್ಯೇಕ ರಾಜ್ಯಗಳಾಗಿದ್ದವು. ಆದಾಗ್ಯೂ, 1603 ರಲ್ಲಿ ಜೇಮ್ಸ್ ವಿ ಅವರು ವೈಯಕ್ತಿಕ ಒಕ್ಕೂಟಕ್ಕೆ ಬಂದರು. ಸ್ಕಾಟ್ಲೆಂಡ್ನ ಜೇಮ್ಸ್ I ಎಂಬ ಹೆಸರಿನಲ್ಲಿ ಇಂಗ್ಲೆಂಡ್ನ ರಾಜನಾದನು. ಹೌಸ್ ಆಫ್ ಸ್ಟುವರ್ಟ್ ಅಡಿಯಲ್ಲಿ ಕಿರೀಟಗಳ ಒಕ್ಕೂಟವು ಇಡೀ ದ್ವೀಪದ ಅರ್ಥ ಗ್ರೇಟ್ ಬ್ರಿಟನ್ ಈಗ ಏಕೈಕ ರಾಜನಿಂದ ಆಳಲ್ಪಟ್ಟಿತು, ಅವರು ಇಂಗ್ಲಿಷ್ ಕಿರೀಟವನ್ನು ಹಿಡಿದಿಟ್ಟುಕೊಳ್ಳುವ ಮೂಲಕ ಐರ್ಲೆಂಡ್ ಸಾಮ್ರಾಜ್ಯವನ್ನು ಆಳಿದರು. ಪ್ರತಿಯೊಂದು ಮೂರು ರಾಜ್ಯಗಳು ತನ್ನದೇ ಆದ ಸಂಸತ್ತು ಮತ್ತು ಕಾನೂನುಗಳನ್ನು ನಿರ್ವಹಿಸುತ್ತಿದ್ದವು. ಐಲ್ ಆಫ್ ಮ್ಯಾನ್ ಮತ್ತು ಚಾನೆಲ್ ದ್ವೀಪಗಳು ಸೇರಿದಂತೆ ವಿವಿಧ ಸಣ್ಣ ದ್ವೀಪಗಳು ರಾಜನ ಡೊಮೇನ್ನಲ್ಲಿದ್ದವು. ಯೂನಿಯನ್ 1707 ರ ಕಾಯಿದೆಗಳು ಜಾರಿಗೆ ಬಂದಾಗ, ಗ್ರೇಟ್ ಬ್ರಿಟನ್ನ ಏಕೈಕ ಏಕೀಕೃತ ಕ್ರೌನ್ ಮತ್ತು ಒಂದೇ ಏಕೀಕೃತ ಸಂಸತ್ತಿನೊಂದಿಗೆ ಈ ಇತ್ಯರ್ಥವು ನಾಟಕೀಯವಾಗಿ ಬದಲಾಯಿತು. ಯೂನಿಯನ್ 1800 ರ ಕಾಯಿದೆಗಳು ಜಾರಿಗೆ ಬರುವವರೆಗೂ ಐರ್ಲೆಂಡ್ ತನ್ನದೇ ಆದ ಸಂಸತ್ತಿನೊಂದಿಗೆ ಔಪಚಾರಿಕವಾಗಿ ಪ್ರತ್ಯೇಕವಾಗಿ ಉಳಿಯಿತು.
1707 ರ ಒಕ್ಕೂಟವು ಇಂಗ್ಲಿಷ್ ಆಕ್ಟ್ ಆಫ್ ಸೆಟಲ್ಮೆಂಟ್ 1701 ರ ಪ್ರಕಾರ ಸಿಂಹಾಸನಕ್ಕೆ ಪ್ರೊಟೆಸ್ಟಂಟ್ ಮಾತ್ರ ಉತ್ತರಾಧಿಕಾರವನ್ನು ಒದಗಿಸಿತು. ಸ್ಕಾಟ್ಲ್ಯಾಂಡ್ನ ಆಕ್ಟ್ ಆಫ್ ಸೆಕ್ಯುರಿಟಿ 1704 c.3 s ಮತ್ತು ಪೀಸ್ ಅಂಡ್ ವಾರ್ ಆಕ್ಟ್ 1703 c. 6 s, ಇದು 1707 ರ ಕೆಲವು ಸ್ಕಾಚ್ ಕಾಯಿದೆಗಳ ರದ್ದತಿಯಿಂದ ಪರಿಣಾಮ ಬೀರುವುದನ್ನು ನಿಲ್ಲಿಸಿತು. ಇಂಗ್ಲಿಷ್ ಸಿಂಹಾಸನದ ಉತ್ತರಾಧಿಕಾರಿ ಹ್ಯಾನೋವರ್ನ ಎಲೆಕ್ಟ್ರಿಸ್ ಸೋಫಿಯಾ ಅವರ ವಂಶಸ್ಥರಾಗಿರಬೇಕು ಮತ್ತು ರೋಮನ್ ಅಲ್ಲ ಕ್ಯಾಥೋಲಿಕ್. ಇದು 1714 ರಲ್ಲಿ ಗ್ರೇಟ್ ಬ್ರಿಟನ್ನ ಜಾರ್ಜ್ I ರ ಹ್ಯಾನೋವೇರಿಯನ್ ಉತ್ತರಾಧಿಕಾರವನ್ನು ತಂದಿತು. ಶಾಸಕಾಂಗ ಅಧಿಕಾರವನ್ನು ಗ್ರೇಟ್ ಬ್ರಿಟನ್ ಸಂಸತ್ತಿಗೆ ವಹಿಸಲಾಯಿತು, ಇದು ಇಂಗ್ಲೆಂಡ್ ಸಂಸತ್ತು ಮತ್ತು ಸ್ಕಾಟ್ಲೆಂಡ್ ಸಂಸತ್ತು ಎರಡನ್ನೂ ಬದಲಾಯಿಸಿತು. ಪ್ರಾಯೋಗಿಕವಾಗಿ, ಇದು ಇಂಗ್ಲಿಷ್ ಸಂಸತ್ತಿನ ಮುಂದುವರಿಕೆಯಾಗಿದ್ದು, ವೆಸ್ಟ್ಮಿನಿಸ್ಟರ್ನಲ್ಲಿ ಅದೇ ಸ್ಥಳದಲ್ಲಿ ಕುಳಿತು ಪ್ರಾತಿನಿಧ್ಯವನ್ನು ಸೇರಿಸಲು ವಿಸ್ತರಿಸಲಾಯಿತು. ಸ್ಕಾಟ್ಲೆಂಡ್, ಇಂಗ್ಲೆಂಡ್ನ ಮಾಜಿ ಸಂಸತ್ತು ಮತ್ತು ಯುನೈಟೆಡ್ ಕಿಂಗ್ಡಮ್ನ ಆಧುನಿಕ ಸಂಸತ್ತಿನಂತೆ, ಗ್ರೇಟ್ ಬ್ರಿಟನ್ ಸಂಸತ್ತು ಔಪಚಾರಿಕವಾಗಿ ಮೂರು ಅಂಶಗಳಿಂದ ರಚಿತವಾಗಿದೆ: House of Commons, House of Lords ಮತ್ತು ಕ್ರೌನ್. ಹೌಸ್ ಆಫ್ ಲಾರ್ಡ್ಸ್ನಲ್ಲಿ ಕುಳಿತುಕೊಳ್ಳಲು ಇಂಗ್ಲಿಷ್ ಗೆಳೆಯರ ಹಕ್ಕು ಬದಲಾಗದೆ ಉಳಿಯಿತು, ಆದರೆ ಅಸಮಾನವಾಗಿ ಹೆಚ್ಚಿನ ಸಂಖ್ಯೆಯ ಸ್ಕಾಟಿಷ್ ಗೆಳೆಯರಿಗೆ ಕೇವಲ 16 ಸ್ಕಾಟಿಷ್ ಪ್ರತಿನಿಧಿ ಗೆಳೆಯರನ್ನು ಕಳುಹಿಸಲು ಅನುಮತಿ ನೀಡಲಾಯಿತು, ಪ್ರತಿ ಸಂಸತ್ತಿನ ಜೀವನಕ್ಕಾಗಿ ಅವರ ಸಂಖ್ಯೆಯಿಂದ ಚುನಾಯಿತರಾದರು. ಅದೇ ರೀತಿ, ಹಿಂದಿನ ಇಂಗ್ಲಿಷ್ ಹೌಸ್ ಆಫ್ ಕಾಮನ್ಸ್ನ ಸದಸ್ಯರು ಬ್ರಿಟಿಷ್ ಹೌಸ್ ಆಫ್ ಕಾಮನ್ಸ್ನ ಸದಸ್ಯರಾಗಿ ಮುಂದುವರೆದರು, ಆದರೆ ಎರಡು ದೇಶಗಳ ಸಂಬಂಧಿತ ತೆರಿಗೆ ಆಧಾರಗಳ ಪ್ರತಿಬಿಂಬವಾಗಿ ಸ್ಕಾಟಿಷ್ ಪ್ರತಿನಿಧಿಗಳ ಸಂಖ್ಯೆಯನ್ನು 45ಕ್ಕೆ ನಿಗದಿಪಡಿಸಲಾಗಿದೆ. ಪೀರೇಜ್ ಅಲ್ಲಿ ಹೊಸದಾಗಿ ರಚಿಸಲಾದ ಗೆಳೆಯರು ಗ್ರೇಟ್ ಬ್ರಿಟನ್ ಮತ್ತು ಅವರ ಉತ್ತರಾಧಿಕಾರಿಗಳು ಲಾರ್ಡ್ಸ್ನಲ್ಲಿ ಕುಳಿತುಕೊಳ್ಳುವ ಹಕ್ಕನ್ನು ಹೊಂದಿದ್ದರು. ಸ್ಕಾಟ್ಲೆಂಡ್ಗೆ ಪ್ರತ್ಯೇಕ ಸಂಸತ್ತಿನ ಅಂತ್ಯದ ಹೊರತಾಗಿಯೂ, ಅದು ತನ್ನದೇ ಆದ ಕಾನೂನುಗಳು ಮತ್ತು ನ್ಯಾಯಾಲಯಗಳ ವ್ಯವಸ್ಥೆಯನ್ನು ಉಳಿಸಿಕೊಂಡಿದೆ, ಜೊತೆಗೆ ತನ್ನದೇ ಆದ ಪ್ರೆಸ್ಬಿಟೇರಿಯನ್ ಚರ್ಚ್ ಮತ್ತು ತನ್ನದೇ ಆದ ಶಾಲೆಗಳ ಮೇಲೆ ನಿಯಂತ್ರಣವನ್ನು ಉಳಿಸಿಕೊಂಡಿದೆ. ಸಾಮಾಜಿಕ ರಚನೆಯು ಹೆಚ್ಚು ಶ್ರೇಣೀಕೃತವಾಗಿತ್ತು, ಮತ್ತು 1707 ರ ನಂತರ ಅದೇ ಆಡಳಿತ ವರ್ಗವು ನಿಯಂತ್ರಣದಲ್ಲಿ ಉಳಿಯಿತು. ಸ್ಕಾಟ್ಲೆಂಡ್ ತನ್ನದೇ ಆದ ವಿಶ್ವವಿದ್ಯಾನಿಲಯಗಳನ್ನು ಮುಂದುವರೆಸಿತು ಮತ್ತು ಅದರ ಬೌದ್ಧಿಕ ಸಮುದಾಯದೊಂದಿಗೆ, ವಿಶೇಷವಾಗಿ ಎಡಿನ್ಬರ್ಗ್ನಲ್ಲಿ, ಸ್ಕಾಟಿಷ್ ಜ್ಞಾನೋದಯವು ಬ್ರಿಟಿಷ್, ಅಮೇರಿಕನ್ ಮತ್ತು ಯುರೋಪಿಯನ್ ಚಿಂತನೆ. ಭಾಗ 3 ಮುಂದುವರಿಯುತ್ತದೆ.